ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಊರಲ್ಲಿದ್ದೆ ಅಲ್ವಾ, ಸೊ ನಮ್ಮ ಮನೆ ಹತ್ರ, ಊರಿನ ಅಂದರೆ ಅಮ್ಮ ಅವ್ರ ಮನೆ ಹತ್ರ ಯಾವ ಥರ Nature ಇದೆ ಅಂತ ನಿಮಗೂ ಕೂಡ ತೋರಿಸೋಣ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ನಾವು ಊರಿಂದ ಆಚೆ ಇರೋದ್ರಿಂದ ಸೊ ನೋಡಿ ಸುತ್ತು ಕೂಡ ಯಾವುದೇ ರೀತಿ ಒಂದು ಮನೆ ಇಲ್ಲ. ಸೊ ನಮ್ಮದು ನಮ್ಮ ಅಂಕಲ್ ಅಂದರೆ ನಮ್ಮ ಚಿಕ್ಕಪ್ಪ ಅವ್ರದ್ದು ಮಾತ್ರ ಮನೆ ಇದೆ. ಸೊ ನೋಡಿ ಇಲ್ಲಿ ನಮ್ಮ ಚಿಂಟು ಹೆಂಗೆ ನೋಡ್ತಿದೆ. ನಾನು ಬಂದಾಗಿಂದ ಇದೇ ಫಸ್ಟ್ ಟೈಮ್ ಅವನ್ನ ನೋಡ್ತಿರೋದು. ಸೊ ನಾನು ಈಚೆನೇ ಬಂದಿರಲಿಲ್ಲ, ಮಳೆ ಬೀಳ್ತಿತ್ತು ಅಂತ. ಸೊ ಅಮ್ಮ ಈ ಥರ ಗಿಡನ ನೆಟ್ಟಿದ್ದಾರೆ ನೋಡಿ. ಇದು ತುಂಬ ದಿನ ತುಂಬ ವರ್ಷಗಳಿಂದನೇ ಇದೆ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಫ್ಲವರ್ ಬಿಡುತ್ತಂದರೆ ಅದು ಮನೆಗೆ ಲುಕ್ಕೇ ಚೇಂಜ್ ಮಾಡಿದೆ ಅಂತ ಹೇಳ್ಬೋದು ಆ ಫ್ಲವರ್ಸು. ಸೊ ಅಮ್ಮ ನೋಡಿ ಈ ಥರ ಎಲ್ಲ ಪ್ಲ್ಯಾಂಟ್ಸ್ನ ಗ್ರೋ ಮಾಡಿದ್ದಾರೆ. ಸಖತ್ ಇಷ್ಟ ಅಮ್ಮನಿಗೆ. ಸೊ ಈ ಗಿಡ ಏನು ಯಾವ ಎಲ್ಲಿ ಈ ಗಿಡನ ಇದಕ್ಕೂ ಮುಂಚೆ ನನ್ನ ವಿಡಿಯೋದಲ್ಲಿ ಒಂದು ಕಡೆ ನೋಡಿದರೆ ಎಲ್ಲಿ ನೋಡಿದ್ದೀರಾ ಅಂತ ಸೊ ಕಮೆಂಟ್ ಸೆಕ್ಷನಲ್ಲಿ ನೋಡಿರೋರು ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಫ್ಲವರ್ಸ್ ಬಿಟ್ಟಿದೆ, ಎಷ್ಟು ಮನೆಗೆ ಲುಕ್ ಕೊಟ್ಟಿದೆ ಅಂದರೆ ಅಂದರೆ ತುಂಬ ಜನ ಇದ್ರ ಕಡ್ಡಿನ ಕಟ್ ಮಾಡ್ಕೊಂಡು ಹೋಗಿ ನೆಟ್ಟಿದ್ದಾರೆ, ಬಟ್ ಎಲ್ಲೂ ಕೂಡ ಅದು ಆಗಿಲ್ಲ. ಇದು ನಮ್ಮ ದೊಡ್ಡಮ್ಮ ಅವ್ರ ಮನೆ ಅಂದರೆ ನಂದಿಯಲ್ಲಿ ತೊಗೊಂಡು ಬಂದು ನಾವು ನೆಟ್ಟಿದ್ದು, ತುಂಬ ಚೆನ್ನಾಗಿ ಆಗಿದೆ. ಸೊ ಹಾಗೆ ಅಮ್ಮ ಇಲ್ಲಿ ಬಾಗಿಲಲ್ಲಿ ಕೂಡ ಇದು ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಬಾಗಿಲಿಗೆಲ್ಲ ಗ್ರೋ ಹಾಕ್ಕೊಂಡು ಇನ್ನೂ ಅದು ಇನ್ನೂ ಬೆಳೀತಾ ಇದೆ, ಹಬ್ಕೊಂಡು ಹೋಗ್ತಾನೆ ಇದೆ. ನೋಡಿ ಬಳ್ಳಿ ಎಷ್ಟು ಇಲ್ಲಿವರೆಗೂ ಹೋಗಿದೆ, ಇನ್ನೂ ಮುಂದಕ್ಕೆ ಹೋಗ್ತಾನೆ ಇದೆ. ಸೊ ಅಮ್ಮ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಟೇಬಲ್ ರೋಸ್ ಅಂತಾರಲ್ವ, ಸೊ ಆ ಥರದ್ದು ಎಲ್ಲ ಹಾಕಿದ್ದಾರೆ. ಸೊ ನೋಡಿ ಇದು ನೋಡಿ ಹೆಂಗಿದೆ, ಸಕ್ಕದಾಗಿ ಬರ್ತಿದೆ ನೋಡಿ. ಇದು ಪಿಂಕ್ ಕಲರ್ ಟೇಬಲ್ ರೋಸು ಎಷ್ಟು ಚೆನ್ನಾಗಿದೆ, ಲೈಟ್ ಪಿಂಕ್ ಇದೆ, ಮತ್ತು ಇದು ಒಂದು ಡಾರ್ಕ್ ಪಿಂಕ್, ಮತ್ತು ಇದು ವೈಟ್ ಇದೆ. ಸೊ ಇನ್ನೂ ಈ ಕಡೆ ಇದೆ, ಇಲ್ಲಿ ತೋರಿಸ್ತೀನಿ. ಸೊ ಇದು ಆರೆಂಜ್ ಕಲರ್ ಇದೆ, ಇದೊಂಥರ ಕಲರ್ ಇದೆ, ಮತ್ತು ಇದು ಬೇರೆ ಕಲರ್ ಇದೆ. ಸೊ ಮತ್ತು ಇಲ್ಲೂ ಒಂದು ಕಲರ್ ಇದೆ, ಬಟ್ ಇದರಲ್ಲಿ ಯಾವುದ್ರಲ್ಲೂ ಕೂಡ ಹೂ ಇರಲಿಲ್ಲ. ಬಟ್ ನನಗೆ ಯಾವ ಕಲರ್ ಅಂತ ಗೊತ್ತಿಲ್ಲ, ಬಟ್ ಯಾವುದು ಸೇಮ್ ಕಲರ್ ಇಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ಹಾಗೆ ಮನೆ ಒಳಗಡೆ ಕೂಡ ಅಮ್ಮ ಒಂದಷ್ಟು ಪ್ಲ್ಯಾಂಟ್ಸ್ನ ಹಾಕಿದ್ದಾರೆ. ಬಟ್ ಅಂದರೆ ಎಲ್ಲರ ಮನೇಲಿ ಇರುತ್ತಲ್ಲ ಮನಿ ಪ್ಲ್ಯಾಂಟ್ ಥರ, ಸೊ ಆ ಥರ ಮನಿ ಪ್ಲ್ಯಾಂಟ್ ಹಾಕಿದ್ದಾರೆ. ಸೊ ಇದು ಕೂಡ ಇಷ್ಟು ಗ್ರೋ ಆಗಿದೆ. ಸೊ ಹಾಗೆ ಇಲ್ಲೂ ಒಂದು ಕೂಡ ಚಿಕ್ಕದಾಗಿ ಇಟ್ಟಿದ್ದಾರೆ. ಸೊ ಅದು ಸಂದಿಯಲ್ಲಿದೆ, ಕಾಣಿಸಲ್ಲ ಯಾರು, ಅಮ್ಮ ಇಲ್ಲಿ ಅಡ್ಡ ಇಟ್ಟಿರೋದ್ರಿಂದ. ಸೊ ಇದು ಕೂಡ ಗ್ರೋ ಆಗ್ತಾ ಇದೆ. ಸೊ ಈ ಥರ ಅಮ್ಮನಿಗೆ ಏನು ಗಿಡ ಬೆಳೆಸೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಸೊ ಹಾಗೆ ನಮ್ಮ ಮನೆ ಹತ್ರ ಆಲ್ಮೋಸ್ಟ್ ಎಲ್ಲ ಫ್ರೂಟ್ಸು ಸಿಗೋ ಥರ ಅಮ್ಮ ಈ ಥರ ಸೀತಾಫಲ್ ಅಂದರೆ ಕಸ್ಟರ್ಡ್ ಫ್ರೂಟ್ ಏನಿದೆ ಅದು ಕೂಡ ಬೆಳೀತಾರೆ, ಬೆಳೆದಿದ್ದಾರೆ ಅಮ್ಮ ಅಂತಲೇ ಹೇಳ್ಬೋದು. ಸೊ ಅದೇ ಕಾಯಿ ಇತ್ತು, ಸೊ ಇನ್ನು ಎರಡು ದಿನದಲ್ಲಿ ಹಣ್ಣಾಗುತ್ತೆ ಅಂತ ಕಿತ್ಕೊಂಬಂದು ಇಟ್ಟಿದ್ರು. ಸೊ ಹಾಗೆ ಇಲ್ಲಿ ಸ್ಟಿಚಿಂಗ್ ಮಿಷಿನ್ ಕೂಡ ಇದೆ. ಯಾವುದಾದ್ರೂ ಇನ್ ಕೇಸ್ ಯಾರು ಹೊಸ ಬಟ್ಟೆ ಟ್ರಕ್ ಹಾಕೋದಿದ್ರೆ ಅದನ್ನು ಟ್ರಕ್ ಹಾಕ್ಕೊಳ್ಳೋಕ್ಕೆ ನಾವೇ ತೊಗೊಂಬಂದು ಇಟ್ಕೊಂಡಿದ್ವಿ. ಸೊ ಹಾಗೆ ಏನು ದ್ರಾಕ್ಷಿಗೆ ಬಣ್ಣ ಬಳಿಯೋದಕ್ಕೆ ಕೆಲಸದವ್ರು ಬಂದಿದ್ದರು. ಸೊ ಅವ್ರಿಗೆ ಅಮ್ಮ ಬಸ್ಸಾರು ಮತ್ತು ಮುದ್ದೆ ಪಲ್ಯ ಎಲ್ಲ ಮಾಡಿದರು. ಸೊ ಹಾಗೆ ಹೊಸ ಮನೆ ಕಟ್ತಿದ್ದಾರೆ ಅಂತ ಹೇಳಿದ್ನಲ್ವ, ಸೊ ಎರಡು ದಿನ ಆದರೂ ಕೂಡ ಹೊಸ ಮನೆ ಎಲ್ಲಿವರೆಗೂ ಬಂದು ಎರಡು ಮೂರು ಸಲ ಬಂದಾಗಿಂದ ಹೊಸ ಮನೆ ಹತ್ರ ಹೋಗಿರಲಿಲ್ಲ. Already third floor third floor ಅಲ್ಲ ಫೋರ್ತ್ ಫ್ಲೋರ್ ಏನೋ ಮೋಲ್ಡ್ ಆಗ್ತೆ. ಸೊ ಹೋಗಿ ನೋಡೇ ಇರಲಿಲ್ಲ. ಸೊ ಸರಿ ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ಸೊ ನೋಡಿ ಇಲ್ಲಿ ಆಲ್ರೆಡಿ ಬೆಳಗ್ಗೆ ಆರು ಏಳು ಗಂಟೆಗೆ ಬಂದಿದ್ದು. ಸೊ ಹನ್ನೊಂದು ಗಂಟೆಗೆಲ್ಲನೂ ಇಲ್ಲಿ ಬಣ್ಣ ಬಳ್ಕೊಂಡು ಆಲ್ರೆಡಿ ಹೋಗಿದ್ದಾರೆ ಕೆಲಸದವರು. ಸೊ ದ್ರಾಕ್ಷಿ ಎಲ್ಲ ಕಟಿಂಗ್ ಆಗಿದೆ. ಇನ್ನು ನೆಕ್ಸ್ಟ್ ಇಂಥ ದಿನಕ್ಕೆ ದ್ರಾಕ್ಷಿ ಬಂದಿರುತ್ತೆ. ಸೊ ಹಾಗೆ ನಡ್ಕೊಂಡು ಬಂದರೆ ನೋಡಿ ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆ. ಇದು ಆ್ಯಕ್ಚುಲಿ ನಮ್ಮಪ್ಪ ನನ್ನ ತಮ್ಮನ ಕನಸಿನ ಮನೆ ಅಂತಲೇ ಹೇಳ್ಬೋದು. ಇವಾಗಿರೋ ಮನೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನೀವೇ ವಿಡಿಯೋದ್ರಲ್ಲಿ ನೋಡಿರ್ತೀರ. ಬಟ್ ಆ ಮನೆ ಬಿಟ್ಟು ಈ ಮನೆಗೆ ಬರ್ತಿರೋದಕ್ಕೆ ಆಲ್ಮೋಸ್ಟ್ ನಮ್ಮೂರಲ್ಲಿ ಎಲ್ಲನೂ ಶಾಕ್ ಆಗಿದ್ದಾರೆ. ಅಷ್ಟು ಚೆನ್ನಾಗಿರೋ ಮನೆ ಬಿಟ್ಟು ಮತ್ತು ಈ ಮನೆ, ಅದು ಇಷ್ಟು ದೊಡ್ಡ ಮನೆ ಕಟ್ತಿದ್ದೀರಾ, ಹೆಂಗೆ ಕ್ಲೀನ್ ಮಾಡ್ತೀರಾ ಅನ್ನೋದೇ ದೊಡ್ಡ ಪ್ರಶ್ನೆಗಳು ಕೇಳ್ತಿದ್ದಾರೆ. ಸೊ ಯಾರಿಗೇ ಆಗಲಿ ಅಷ್ಟು ಚೆನ್ನಾಗಿರೋ ಮನೆ ಬಿಟ್ಟು ಈ ಥರ ಮನೆಗೆ ಬರ್ತಿದ್ದಾರೆ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಅಂದ್ಕೊತಾರೆ. ಬಟ್ it's okay. ನಾವೇನು ಮಾಡಿದ್ವಿ ಅಂದರೆ ಈಗ ನಮಗೆ ಅಪ್ಪ ಅಮ್ಮ ತಮ್ಮ ಇದ್ದಾನೆ, ಅವ್ರಿಗೆ ಓಕೆ. ನೆಕ್ಸ್ಟ್ ಫ್ಯೂಚರಲ್ಲಿ ಫ್ಯಾಮ್ಲಿ ಅನ್ನೋದು ಎಕ್ಸ್ಟೆಂಡ್ ಆಗುತ್ತೆ. ಎಕ್ಸ್ಟೆಂಡ್ ಆದಾಗ ಮನೆ ಈ ಕಾಲ ತಕ್ಕಂಗೆ ಇನ್ನೂ ಚೆನ್ನಾಗಿ ಬೇಕು, ಮುಂದಕ್ಕೆ ಹೋದಂಗೆಲ್ಲ ಡೆವಲಪ್ ಆಗುತ್ತೆ ಹೊರತು ಹಿಂದಕ್ಕೆ ಬರೋದಿಲ್ಲ. ಸೊ ಅದ್ರ ತಕ್ಕಂಗೆಲ್ಲ ಮನೆ ಬೇಕು ಅಂತ ಹೇಳಿ ಪಪ್ಪನಿಗೂ ಕೂಡ ತುಂಬ ದಿನದ ಆಸೆ, ಚೆನ್ನಾಗಿ ಮನೆ ಕಟ್ಟಬೇಕು, ಚೆನ್ನಾಗಿ ದೇವ್ರ ಮನೆಯೆಲ್ಲ ಇಂಗಡಿಸ್ಕೊಳ್ಬೇಕು ಅಂತೆಲ್ಲನೂ. ಸೊ ಅದ್ರ ಪ್ರಕಾರ ಮಾಡ್ತಿದ್ದಾರೆ ನೋಡಿ. ಈಗ ನಾನು ತೋರಿಸ್ತಿರೋದು ದೇವ್ರ ಮನೆ. ಸೀರಿಯಸ್ಲಿ ನೋಡಿ ಹೆಂಗಿದೆ ದೇವ್ರ ಮನೆ. ನನಗೆ ಅದು ಲಾಸ್ಟಲ್ಲಿ ಔಟ್ಪುಟ್ ಹೆಂಗೆ ಬರುತ್ತೆ ಅಂತ ಈಗರ್ಲಿ ತುಂಬಾ ವೆಯ್ಟ್ ಮಾಡ್ತಿದ್ದೀನಿ. ಸೊ ಇದು ಅಡುಗೆ ಮನೆ ಇದೆ. ಸೊ ಎಲ್ಲ ಕೂಡ ತುಂಬ ಅಂದರೆ ತುಂಬ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಮ್ಮನಿಗೆ ಯಾವುದೇ ರೀತಿ, ಅಮ್ಮನಿಗೆ ಮಂಡಿ ನೋವು ಸ್ವಲ್ಪ ಇರೋದು, ಯಾವುದೇ ರೀತಿ ಕಷ್ಟ ಆಗಬಾರ್ದು, ಆರಾಮಾಗಿ ಮೆಟ್ಲು ಹತ್ತಬೇಕು ಅಂತ ಅದನ್ನು ಕೂಡ ಫ್ರೀಯಾಗಿ ಇಟ್ಟಿದ್ದಾರೆ. ಸೊ ಇದು ಇದು ಒಂದು ರೂಮ್ ಥರ ವಿಂಗಡಿಸಿದ್ದಾರೆ ನೋಡಿ. ಇದು ಇದು ಆ್ಯಕ್ಚುಲಿ ಆಲ್ರೆಡಿ ನಾವು ಇರೋ ರೂಮ್ಗೆ ಇವ್ರಿಗೆ ಇವ್ರಿಗೆ ಅಂತ ಎಲ್ಲ ಹೇಳಿ ಡಿವೈಡ್ ಮಾಡ್ಕೊಂಡು ಬಿಟ್ಟಿದ್ವಿ. ಇದು ಆ್ಯಕ್ಚುಲಿ ನನ್ನ ತಮ್ಮ ರೂಮ್ ಅಂತ ಅಮ್ಮ ಹೇಳಿದರು. ಸೊ ನಾನು ಇದೇ ಫಸ್ಟ್ ಟೈಮ್ ಅಲ್ವಾ ಬರ್ತಿರೋದು. ಸೊ I think ನನಗೆ ಮಾತಾಡೋಕ್ಕೆ ಒಂಥರ ಶೇಪ್ ಔಟ್ ಅಂತಲೇ ಹೇಳ್ಬೋದು. Because ಎರಡು ಮೂರು ಸಲ ಬಂದಾಗಿಂದ ಮನೆ ನೋಡೋದಕ್ಕೆ ಹೋಗಿಲ್ಲ. ನಮ್ಮ ಪಪ್ಪ ಬೈತಾರೆ, ಹೆಂಗೆ ಮನೆ ಕಟ್ತಿದ್ದಾರೆ ಪಪ್ಪ ಅಂತ ನೋಡೋಕೆ ಹೋಗಿದ್ಯಾ ನೀನು ಅಂತ ಕೇಳ್ತಾರೆ. ಸೊ ಇಲ್ಲಿ ಬಾಲ್ಕನಿ ಥರ ಇದೆ. ಸೊ ಹಾಗೆ ಇನ್ನು ಸ್ವಲ್ಪ ಮುಂದೆ ಹೋಗಿ ಅದು ಆ್ಯಕ್ಚುಲಿ ಅಮ್ಮ ಏನೋ ಕರೆದ್ರು ಅಂತ ಮತ್ತೆ ನಾನು ವಾಪಸ್ ಹೋಗಿ ನೋಡ್ತಿದ್ದೆ. ಇನ್ನು ಉಯ್ಯಾಲೆ ಹಾಕೋದಕ್ಕೆ ಅಲ್ಲಿ ಒಂದು ಎರಡು ಸ್ಟೆಚ್ ಹಾಕಿದರು. ಸೊ ಅದನ್ನು ಕೂಡ ನೋಡ್ಕೊಂಡು ಬಂದೆ. ಸೊ ಆ್ಯಕ್ಚುಲಿ ಪಪ್ಪ ಎರಡು ಫ್ಲೋರ್ ಸಾಕು ಅಂದಿದ್ರು. ಸೊ ನನ್ನ ತಮ್ಮ ಇಲ್ಲ ಇನ್ನೂ ಬೇಕು, ಇನ್ನೊಂದು ಫ್ಲೋರ್ ಹಾಕೋಣ, ಯಾರಾದ್ರು ಗೆಸ್ಟ್ ಬಂದರೆ ಇರೋದಕ್ಕೆ ಉಳ್ಕೊಂಡಾಗ ಅವ್ರಿಗೆ ಜಾಗ ಬೇಕಲ್ವ ಅಂತ ಹೇಳಿ ಇನ್ನೊಂದು ಫ್ಲೋರ್ ಹೋದಾಗ ಅದು ಹಾಗೆ ಇನ್ನೊಂದು ಇನ್ನೊಂದು ಪಪ್ಪನಿಗೆ ತುಂಬ ಮನೆ ಕಟ್ಟಿದಾಗ ತುಂಬ ಎರಡು ಆಸೆ ಅಂತ ಇತ್ತು. ಮೇಲೆ ಒಂದು ಸ್ವಿಮ್ಮಿಂಗ್ ಪೂಲ್, ಅಂದರೆ ಸ್ವಿಮ್ಮಿಂಗ್ ಪೂಲ್ ಅಂದರೆ ಪಪ್ಪ ಅವರು ಅಬ್ರಾಡ್ ಟ್ರಿಪ್ ಹೋಗಿದ್ದಾಗ ಅಲ್ಲಿ ಎಷ್ಟು ಟ್ವೆಂಟಿ ಫೈವ್ ಫ್ಲೋರ್ ಮೇಲೆ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು. ಸೊ ಅದನ್ನು ನೋಡಿ ಅದರಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿದ ಮೇಲೆ ಅವ್ರಿಗೂ ಕೂಡ ಆಸೆ ಆಯಿತು, ನಾನು ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು, ಅಟ್ಲೀಸ್ಟ್ ನಾನು ಆಡಿಲ್ಲ ಅಂದರೂ ನನ್ನ ಮೊಮ್ಮಕ್ಕಳಾದರೂ ಸ್ವಿಮ್ಮಿಂಗ್ ಪೂಲಲ್ಲಿ ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ. ಬಟ್ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡೋಕ್ಕೆ ಅಷ್ಟು ಎಲಿಜಿಬಲ್ ಅನಿಸಿಲ್ಲ ಪ್ಲೇಸು. ಸೊ ಅದಕ್ಕೆ ಸ್ವಿಮ್ಮಿಂಗ್ ಪೂಲ್ ಕ್ಯಾನ್ಸಲ್ ಮಾಡಿದ್ರು. ಅಟ್ಲೀಸ್ಟ್ ಇನ್ನೊಂದು ಆಸೆ ಇದ್ದಿದ್ದು ಅಪ್ಪನಿಗೆ ಮನೆಯ ಒಳಗಡೆನೆ ಹೋಮ್ ಥಿಯೇಟರ್ ಮಾಡಬೇಕು ಅಂತ. ಸೊ ಅಪ್ಪ ಈಗ ಒಂದು ಸ್ಟೆಪ್ಪು ಏನು ಫಿಲಿಮ್ ಇಂಡಸ್ಟ್ರಿ ಕಡೆ ಕೂಡ ಒಂದು ಸ್ಟೆಪ್ ಇಟ್ಟಿರೋದ್ರಿಂದ ಸೊ ಅದು ಕೂಡ ಪಪ್ಪನಿಗೆ ಆಸೆ ಅಂತ ಅನಿಸಿರ್ಬೋದು ಅಂತಲೇ ನಾವು ಅಂದ್ಕೊತೀವಿ. ಸೊ ಅವರು ಕಷ್ಟಪಟ್ಟು ಕಟ್ಟಿರೋ ಮನೆ, ಸೊ ಅವ್ರಿಗೆ ಹೆಂಗೆ ಇಷ್ಟ ಬೇಕು, ಅವ್ರಿಗೆ ಏನೇನು ಆಸೆ ಇದೆ ಅವ್ರ ಪ್ರಕಾರನೇ ಕಟ್ಟಲಿ ಅಂತ ನಾವು ಯಾವುದನ್ನು ಕೂಡ ಅವ್ರಿಗೆ ಬೇಡ ಅಂತ ಏನೂ ಹೇಳೋದಕ್ಕೋಗಿಲ್ಲ. ಸರಿ ಅಂತ ನಾವು ಕೂಡ ಹೇಳಿದ್ವಿ. ನನ್ನ ತಮ್ಮನೂ ಕೂಡ ಹೇಳ್ದ, ಅಮ್ಮ ಮೇನ್ ಡಿಸಿಷನ್ ಏನೇ ಇದ್ದರೂ ಕೂಡ ಅಪ್ಪ ನನಗೂ ಹೇಳ್ತಾರೆ, ತಮ್ಮಗೆ ಹೇಳ್ತಾರೆ, ಮೇನ್ ಅಮ್ಮಂಗೆ ಹೇಳ್ತಾರೆ, ನನ್ನ ಹಸ್ಬೆಂಡ್ಗೂ ಕೂಡ ಹೇಳ್ತಾರೆ. ನಾಲ್ಕು ಇಷ್ಟು ಜನ ನಮ್ಮ ಮೇನ್ ನಮ್ಮ ಫ್ಯಾಮ್ಲಿ ಅಂತ ಅಂದ್ಕೊಂಡಿರೋದು. ಸೊ ಇಷ್ಟು ಜನ ಓಕೆ ಅಂದಮೇಲೆ ಪಪ್ಪ ಕೂಡ ಸರಿ, ಯಾಕಂದರೆ ಅವರು ತುಂಬ ಕಷ್ಟಪಟ್ಟು ಕೂಡಿಟ್ಟಿರೋ ದುಡ್ಡಲ್ಲಿ ಇಂಥ ಮನೆ ಕಟ್ತಿರೋದು. ಸೊ ಸರಿ ಅಂತ ಹೇಳಿ ಅದು ಹೋಮ್ ಥಿಯೇಟರು ಕೂಡ ಮಾಡ್ತಿದ್ದಾರೆ. ಸೊ ನೋಡಿ, ಇದು ದೇವ್ರ ಮನೆ ಫುಲ್ ಏನು ಫೋರ್ ಫ್ಲೋರ್ವರೆಗೂ ಕೂಡ ಓಪನ್ ಇದೆ. ಸೊ ಇದು ಪ್ಲ್ಯಾನ್ ಓಪನ್ ಇರಬೇಕು ಅಂತ ಪ್ಲ್ಯಾನ್ ಬಂದು ಹೇಳಿದ್ದು ನನ್ನ ತಮ್ಮ. ಸೊ ಈಗಲೇ ನಾನು ಕೂಡ ವೇಟ್ ಮಾಡ್ತಿದ್ದೀನಿ ಔಟ್ಲುಕ್ ಹೆಂಗೆ ಬರುತ್ತೆ ಅಂತ. ಸರಿ, ಹಾಗೆ ನಮ್ಮ ಅಲ್ಲಿ ಹೊಸ ಮನೆ ಹತ್ರ ಆಂಜನೇಯ ದೇವಸ್ಥಾನ ಅಂತಿದೆ. ಸೊ ನಿಮಗೆಲ್ಲ ಗೊತ್ತಿರೋದ್ರಿಂದ ನಾಳೆ ವೀಡಿಯೋಸ್ ನೋಡಿದರೆ ಗೊತ್ತಾಗುತ್ತೆ ನಾನು ಎಷ್ಟು ಆಂಜನೇಯನ ಪ್ರೀತಿ ಮಾಡ್ತೀನಿ, ಎಷ್ಟು ದೇವರ ಅಯ್ಯಪ್ಪ ಅಂದರೆ ಎಷ್ಟು ಇಷ್ಟ ಅಂತ. ಸೊ ಹಾಗೆ ನಾನು ಎರಡು ದಿನದಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಕೆಲಸ ಅದು ಇದು ಅಂದ್ಕೊಂಡು ಹೋಗೇ ಇಲ್ಲ. ಸರಿ, ಈಗ ಊರಿಗೆ ಹೋಗ್ತೀನಲ್ಲ, ಅಟ್ಲೀಸ್ಟ್ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದು ನೋಡಿ ಎಷ್ಟು ಪೀಸ್ಫುಲ್ ಅನಿಸ್ತು ಅಂದರೆ ಅಯ್ಯಪ್ಪನ ನೋಡ್ತಾನೆ ಸಖತ್ ಮನ್ಸಿಗೆ ಒಂಥರ ನೆಮ್ಮದಿ ಅಂತಲೇ ಅನಿಸ್ಬೋದು ಆಂಜನೇಯನ ನೋಡಿದಾಗ. ಸರಿ ಅಂತ ನಾನು ಚಿಕ್ಕ ಮಗನ ಕೂಡ ಕರ್ಕೊಂಡೋಗಿದ್ದೆ. ಸೊ ಆಯಪ್ಪನಿಗೂ ಕೂಡ ದರ್ಶನ ಮಾಡಿಕೊಂಡು ಬರೋಣ ಅಂತ ಹೇಳಿ. ಸೊ ಇಲ್ಲೂ ಕೂಡ ಇದು ಏನು ಆಂಜನೇಯ ಸುತ್ತು ಕಾಂಪೌಂಡ್ ಸುತ್ತು ಕೂಡ ಈ ಆಂಜನೇಯ ದೇವಸ್ಥಾನ ರೆಡಿ ಮಾಡಿದಾಗ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಏನೇನು ಫ್ಲವರ್ಸ್ ಬರುತ್ತೋ ಅದೆಲ್ಲ ಹಾಕಿದ್ದಾರೆ ಮನೆ ಹತ್ರ, ಇದು ಸಾರಿ ದೇವಸ್ಥಾನದ ಹತ್ರ. ಸೊ ಇನ್ನೊಂದು ತುಂಬ ಖುಷಿ ವಿಚಾರ ಏನು ಅಂದರೆ, ಅಮ್ಮ ಏನಾದರೂ ದೇವಸ್ಥಾನ ತೊಳಿಬೇಕಾದ್ರೆ ಅಮ್ಮಂಗೆ ನಿಜ ಕಾಲು ನೋವಿರೋದ್ರಿಂದ ಅಷ್ಟು ಒಂದು ಒಂದು ಸ್ವಲ್ಪ ದೂರ ಒಂದು ಸ್ವಲ್ಪ ದೂರ ಅಂದರೆ ಒಂದು ಕಾಲು ಕಿಲೋಮೀಟರಷ್ಟು ನೀರು ಮನೆ ಹತ್ರದಿಂದ ತಗೊಂಡು ಪಾಪ ಅಮ್ಮ ಹೊತ್ಕೊಂಡು ಬಂದು ತೊಳಿಬೇಕಾಗಿತ್ತು ದೇವಸ್ಥಾನ. ಅದರಲ್ಲಿ ಅಮ್ಮ ಸುಮ್ಮನೆ ಒಡ್ಸೋಲ್ಲ, ಕ್ಲೀನಾಗಿ ತೊಳಿತಾರೆ, ಒಳಗಡೆಯಿಂದ ಡೀಪ್ ಕ್ಲೀನ್ ಮಾಡ್ತಾರೆ. ಪಾಪ ಹೊತ್ಕೊಂಡು ಬಂದು ತೊಳಿಬೇಕಿತ್ತು. ಇಲ್ಲಿ ಕೆಲವರು ಒಬ್ಬೊಬ್ಬರು ನೀರು ಕೊಡ್ತಿದ್ರು. ಸೊ ಅಮ್ಮ ಒಳಗಡೆ ತೊಳೆಯೋದಕ್ಕೆ ಮಾತ್ರ ಮನೆಯಿಂದನೇ ಎತ್ಕೊಂಬರ್ತಿದ್ರು. ಸೊ ಅವ್ರಿಗೆ ತುಂಬಾ ಕಷ್ಟ ಆಗ್ತಿತ್ತು. ಇವಾಗ ಖುಷಿ ವಿಚಾರ ಏನು ಅಂದರೆ ದೇವಸ್ಥಾನದ ಪಕ್ಕನೇ ಏನು ಮನೆ ಆಗ್ತಾಯಿರೋದ್ರಿಂದ ಸೊ ಅಮ್ಮ ಅದೊಂದು ತುಂಬ ಖುಷಿಯಾಗಿ ಹೇಳ್ತಾರೆ, ನನಗೆ ಯಾವಾಗ ಬೇಕು ಆವಾಗ ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಂಡು ಆ ಅಪ್ಪನ್ನ ಪ್ರಾರ್ಥನೆ ಮಾಡ್ಕೊಳ್ಬೋದು, ಡೈಲಿ ಕ್ಲೀನ್ ಮಾಡ್ಬೋದು. ನೀರು ಹೊತ್ತು ಅಲ್ಲಿಂದ ಇಲ್ಲಿವರೆಗೂ ಹೊತ್ಕೊಂಬರೋಷ್ಟಿಲ್ಲ, ಆರಾಮಾಗಿ ಇಲ್ಲೇ ನೀರು ಸಿಗುತ್ತೆ, ಪೈಪ್ ಹಾಕ್ಕೊಂಡ್ರೆ ಕ್ಲೀನ್ ಮಾಡ್ಕೊಳ್ಬೋದು. ಹಾಗೆ ಈಗ ಮನೆಗೂ ಕೂಡ ಏನು ವಾಟರ್ ಪೈಪ್ಸ್ ಎಲ್ಲ ಹಾಕ್ತಿರೋದ್ರಿಂದ ಸೊ ದೇವಸ್ಥಾನದಲ್ಲೂ ಕೂಡ ಒಂದು ಹಾಕ್ಸಿದ್ದಾರೆ. ಹಾಗೆ ಪಂಚಾಯತಿ ಕಡೆಯಿಂದ ಮನೆ ಮನೆಗೂ ನಲ್ಲಿ ಅಂತ ಹೇಳ್ತಾರಲ್ವ, ಸೊ ಅದು ಕೂಡ ದೇವಸ್ಥಾನದ ಹತ್ರ ಒಂದು ಹಾಕ್ಸ್ಕೊಂಡಿದ್ದೀವಿ. ಸೊ ಈ ಥರ ತುಂಬ ಈಸಿ ಆಗುತ್ತೆ ನನಗೆ. ಆ ಅಪ್ಪನಿಗೆ ದಿನ ನೀಟಾಗಿ ಮಡಗ್ಬೋದು ಅಂತ ಅಮ್ಮನ ಅದೊಂದು ಫುಲ್ ಖುಷಿ ಅಂತಲೇ ಹೇಳ್ಬೋದು. ಸೊ ನೋಡಿ ಇಲ್ಲಿ ಮನೆ ಹತ್ರ ನೋಡಿ ಇಲ್ಲಿ ಎಷ್ಟು ಥರ ಗಿಡಗಳು ಹಾಕ್ಕೊಂಡಿದ್ದಾರೆ. ಸೊ ಮಳೆ ಬೇಸಿಗೆ ಕಾಲದಲ್ಲಿ ನಿಜ ಈ ಗಿಡಗಳಿಗೆಲ್ಲ ನೀರು ಅಷ್ಟು ಕಾಲು ನೋವಿದ್ರು ರಾತ್ರಿ ಎಲ್ಲ ನಿಜ ಹೇಳ್ತೀನಿ, ರಾತ್ರಿ ಎಲ್ಲ ಅದು ಅಮ್ಮ ಮಲಗೋದೇ ಇಲ್ಲ, ವಿಪರೀತ ಕಾಲು ನೋವು ಅಂತಿರ್ತಾರೆ. ಅದರಲ್ಲೂ ಕೂಡ ಬೇಸಿಗೆ ಕಾಲದಲ್ಲಿ ನೀರು ಇರ್ತಾ ಇಲ್ವಲ್ಲ, ಎಷ್ಟು ಒಂದು ಹದಿನೈದು ಇಪ್ಪತ್ತು ಬಿಂದಿಗೆ ನೀರು ಬೇಕಿತ್ತು ಎಲ್ಲ ಗಿಡಗಳಿಗೂ ನೀರು ಹಾಕೋದಕ್ಕೆ. ಸೊಂಟದ ಮೇಲೆ ಹೊತ್ಕೊಂಡು ಬಂದಿನೇ ನೀರು ಹಾಕ್ತಿದ್ರು. ಸೊ ಇದನ್ನೆಲ್ಲ ನೋಡಿಕೊಂಡು ಸೊ ಅಮ್ಮನಿಗೂ ಕೂಡ ಅಪ್ಪ ಇರಲಿಲ್ಲ, ಎಲ್ಲೋ ಹೋಗಿದ್ರು ಅಪ್ಪ ಚುಮ್ಮಿ. ಸೊ ಅಮ್ಮನಿಗೆ ಹೋಗಿ ಬರ್ತೀವಿ ಅಂತ ಹೇಳಿ ನಾವು ಕೂಡ ಹೊರಟ್ವಿ. ಇದು ನಮ್ಮ ಊರು ಎಂಟ್ರೆನ್ಸ್, ಇದು ನಾವಿವಾಗ ಎಕ್ಸಿಟ್ ಆಗ್ತಿದ್ದೀವಿ. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಕೂಡ ಹೊರಟ್ವಿ. ಸೊ ಹೋದ ಸರಿ ಅಷ್ಟು ಇಷ್ಟ ಇರಲಿಲ್ಲ ಊರಿಗೆ ವಾಪಸ್ ಹೋಗೋಕ್ಕೆ, ಬಟ್ ಈ ಸರಿ ಒಂದು ಟೂ ಡೇಸ್ ಇದ್ದೆ ಅನ್ನೋದು ಖುಷಿ ಇದೆ. ಟೂ ಡೇಸಲ್ಲಿ ಎಷ್ಟು ಬೇಕೋ ಅಷ್ಟು ಮೆಮೊರೀಸ್ ಆಗಿಲ್ಲ ಅಂದರೂ ಒಂದು ಮಟ್ಟಿಗೆ ಒಂದು ಸಮಾಧಾನದಿಂದ ಹೋಗ್ತಿದ್ದೀನಿ. ಟೂ ಡೇಸ್ ನಮ್ಮ ಅಪ್ಪ ಅಮ್ಮನ ಜೊತೆ ನನ್ನ ತಮ್ಮನ ಜೊತೆ ಇದ್ದೆ ಅನ್ನೋ ಫೀಲ್ ಅಂತೂ ಇದೆ. Because ಅಲ್ಲಿ ನಾವಿರೋ ಮನೆಯಲ್ಲಿ ಯಾರೂ ಇರಲ್ಲ, ನಾನು ನನ್ನ ಗಂಡ ನನ್ನ ಮಕ್ಕಳು ಬಿಟ್ಟರೆ ಅಷ್ಟೊಂದು ಒಡನಾಟ ಯಾರೂ ಇಲ್ಲ, ಪಕ್ಕದಲ್ಲೂ ಯಾರೂ ಇಲ್ಲ. ಸೊ ಒಂದು ಸ್ವಲ್ಪ ಬೋರಿಂಗ್ ಅನಿಸ್ತಿತ್ತು. ಸೊ ಅಮ್ಮ ಕೂಡ ಬಾ ಬಾ ಅಂತ ಹೇಳಿದ್ರು. ಹೆಂಗೂ ನಾವು ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ರಜೆ ಸಿಕ್ತಲ್ಲ, ಟಕ್ ಅಂತ ರೆಡಿ ಆಗಿ ಹೊರಟೆ. ಜಸ್ಟ್ ಮಿಸ್ ಆಗಿದ್ರು ಕೂಡ ನಾನು ತಪ್ಪೋಗ್ತಿದ್ದೆ ಅಂತಲೇ ಹೇಳ್ಬೋದು, ಅಪ್ಪ ಹೊರಟ್ಬಿಡ್ತಿದ್ರು. ಸೊ ಇಷ್ಟು ನನ್ನ ಊರಲ್ಲಿ ನಾನು ಮುಗಿಸ್ಕೊಂಡು ಬಂದಿದ್ದ ಕತೆ. ಸೊ ನೋಡೋಣ, ನಮ್ಮ ಮನೆ ನೀವು ಎಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಔಟ್ಪುಟ್ ಕೂಡ ಅತಿ ನೋಡೋಣ, ದೇವರ ಆಶೀರ್ವಾದದಿಂದ ಆಂಜನೇಯನ ಆಶೀರ್ವಾದದಿಂದ ಎಲ್ಲ ಒಳ್ಳೆ ರೀತಿಯಲ್ಲಿ ಆದರೆ ಅತಿ ಬೇಗನೆ ಗೃಹ ಪ್ರವೇಶ ಆಗುತ್ತೆ. ಸೊ ನಮ್ಮದು ಕೂಡ ಗೃಹ ಪ್ರವೇಶ ಆಗುತ್ತೆ. ಸೊ ಆ ವ್ಲಾಗ್ನೆಲ್ಲ ನಿಮಗೆ ಇನ್ನೂ ಚೆನ್ನಾಗಿ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತಿದ್ದೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಚೆನ್ನಾಗಿರೋ ವೀಡಿಯೋಸ್ನ ನಿಮಗೆಲ್ಲ ಕೊಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಸೊ ಇದೇ ಥರ ನಮಗೆಲ್ಲ ಕೂಡ ಸಪೋರ್ಟ್ ಮಾಡ್ತಾಯಿರಲಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ಸೊ ನಾಳೆಯಿಂದ ನೀವು ನಮ್ಮ ಮನೆಯಲ್ಲಿ ವ್ಲಾಗ್ನ ನೋಡ್ತೀರಾ. ಸೊ ಒಂದು ಸ್ವಲ್ಪ ನಮ್ಮ ಮನೇಲಿ ವ್ಲಾಗ್ ಸ್ವಲ್ಪ ರೊಟೀನ್ ಇದ್ದರೂ ಕೂಡ ಇದೇ ಥರ ಏನು ಸಪೋರ್ಟ್ ಮಾಡ್ತಾಯಿರಿ. Thank you, thank you so much.